ಚಾಲಕನ ನಿಯಂತ್ರಣ ತಪ್ಪಿ ಆ ಬಸ್ ಹೊಲಕ್ಕೆ ನುಗ್ಗಿದೆ. ಧಾರವಾಡದಲ್ಲಿ ಆಗಿರುವಂಥ ಘಟನೆ ಇದು. ಚಾಲಕನ ನಿಯಂತ್ರಣ ತಪ್ಪಿ ಆ ಬಸ್ ಹೊಲಕ್ಕೆ ನುಗ್ಗಿರುವಂಥದ್ದು. ಧಾರವಾಡ ತಾಲೂಕಿನ ಮರೇವಾಡ ಗ್ರಾಮದ ಬಳಿ ಈ ಒಂದು ಘಟನೆ ಆಗಿದೆ. ಅದೃಷ್ಟವಶಾತ್ ಯಾವುದೇ ಸಾವು ನೋವು ಸಂಭವಿಸಿಲ್ಲ. ಸ್ಥಳಕ್ಕೆ ಗ್ರಾಮೀಣ ಠಾಣಾ ಪೊಲೀಸರು ಭೇಟಿಯನ್ನು ಕೊಟ್ಟು ಪರಿಶೀಲನೆಗೆ ಮುಂದಾಗಿದ್ದಾರೆ. ಕರಡಿಗುಡ್ಡದ ಗ್ರಾಮಕ್ಕೆ ಈ ಬಸ್, ಸರ್ಕಾರಿ ಬಸ್ ಇದು, ಬಸ್ ಹೊರಡ್ತಾ ಇತ್ತು. ಇದ್ದಕ್ಕಿದ್ದಾಗೆ ಬ್ರೇಕ್ ಫೇಲ್ ಆಗಿದೆಯೋ ಏನೋ ಗೊತ್ತಿಲ್ಲ, ಅಥವಾ ಆ ಚಾಲಕ ಏನೋ ನಿದ್ದೆಯಲ್ಲಿ ಇದ್ನೋ ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಮಾಹಿತಿ ಬರಬೇಕು. ಬಟ್ ಆರಂಭದಲ್ಲಿ ಬ್ರೇಕ್ ಫೇಲ್ ಆಯಿತು ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಅದೃಷ್ಟವಶಾತ್ ಯಾವುದೇ ಸಾವು ನೋವು ಅಲ್ಲಿ ಆಗಿಲ್ಲ. ತಕ್ಷಣ ಚಾಲಕ ಎಚ್ಚೆತ್ಕೊಂಡಿದ್ದಾನೆ. ಆ ಬ್ರೇಕ್ ಫೇಲ್ ಆದ ತಕ್ಷಣ ತಿರುಗಿಸಿದ್ದಾನೆ ಹೊಲದ ಕಡೆ. ಹಾಗಾಗಿ ಎಲ್ಲರೂ ಕೂಡ ಬಚಾವಾಗಿದ್ದಾರೆ. ಆಪೋಸಿಟ್ ಏನಾದರೂ ಎದುರುಗಡೆಯಿಂದ ಏನಾದರೂ ಮತ್ತೊಂದು ವಾಹನ ಬಂದಿದ್ರೆ ಅದರ ಕಥೆನೇ ಬೇರೆ ಇರ್ತಿತ್ತು. ಸೊ ಚಾಲಕನ ನಿಯಂತ್ರಣ ತಪ್ಪಿ ಈ ಬಸ್ ಹೊಲಕ್ಕೆ ನುಗ್ಗಿದೆ. ಧಾರವಾಡದಲ್ಲಿ ಆಗಿರುವಂಥ ಘಟನೆ. ಬಟ್ ಯಾವುದೇ ರೀತಿಯಾಗಿ ಸಾವು ನೋವು ಸಂಭವಿಸಿಲ್ಲ ಅನ್ನುವಂಥ ಒಂದು ಖುಷಿಯ ವಿಚಾರ. ಬಟ್ ಈಗ ಪೊಲೀಸರು ಬಂದಿದ್ದಾರೆ, ಬಂದು ಪರಿಶೀಲನೆಯನ್ನು ಮಾಡ್ತಾ ಇದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.